enantheeri?
ಅಯೋಧ್ಯೆಯ ಶ್ರೀ ಮೂಲರಾಮ. ನಮಸ್ಕಾರ ಸ್ನೇಹಿತರೆ, ಪ್ರಭು ಶ್ರೀರಾಮ ಸಕಲ ಸನಾತನಿಗಳ ಆರಾಧ್ಯ ದೈವ. ಅಂತಹ ಅಯೋಧ್ಯೆಯಲ್ಲಿರುವ ರಾಮನ ದೇವಾಲಯವನ್ನು ಮತಾಂಧ ಬಾಬರ್ ಮತ್ತು ಆತನ ಸಹಚರರು ಧ್ವಂಸಗೊಳಿಸಿ ಅದನ್ನು ಬಾಬರ್ ಮಸೀದಿಯನ್ನಾಗಿಸಿದ ನಂತರ ಕೆಲವು ಶತಮಾನಗಳ ಕಾಲ ಲಕ್ಷಾಂತರ ರಾಮಭಕ್ತರ ಹೋರಾಟ ಮತ್ತು ಬಲಿದಾನಗಳ ಪರಿಣಾಮವಾಗಿ 2024ರ ಜನವರಿ 22ರಂದು ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ನಡೆಸಲಾಗಿದೆ. ಅದೇ ರೀತಿ 2025ರ ಜೂನ್ 3ರಂದು ನಡೆದ ಎರಡನೇ ಪ್ರಾಣ ಪ್ರತಿಷ್ಠಾಪನಾ ಸಂದರ್ಭದಲ್ಲಿ ಅಯೋಧ್ಯೆಯ ರಾಮ ಮಂದಿರದ ಮೊದಲನೇ ಮಹಡಿಯಲ್ಲಿ ಶ್ರೀರಾಮ, ಸೀತೆ, ಲಕ್ಷ್ಮಣ, ಭರತ, ಶತ್ರುಘ್ನರೊಂದಿಗೆ ಆಂಜನೇಯನು ಇರುವಂತಹ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಹಾಗಾದರೆ ಬಾಬರ್ ಆಕ್ರಮಣ ಮಾಡಿದ ಕಾಲದಲ್ಲಿ ಆ ದೇವಾಲಯದಲ್ಲಿದ್ದ ಶ್ರೀರಾಮನ ಮೂರ್ತಿಗಳು ಈಗ ಎಲ್ಲಿದೆ ಎನ್ನುವ ಕುತೂಹಲ ಎಲ್ಲರಿಗೂ ಇದೆ. ಹಾಗಿದ್ರೆ ಈ ಕುತೂಹಲಕ್ಕೆ ಇಂದಿನ ನಮ್ಮ ದೇಗುಲ ದರ್ಶನ ಮಾಲಿಕೆಯಲ್ಲಿ ತಿಳಿಯೋಣ ಬನ್ನಿ. ಕರ್ನಾಟಕಕ್ಕೂ ರಾಮಾಯಣಕ್ಕೂ ಅವಿನಾಭಾವ ಸಂಬಂಧ. ಪ್ರಭು ಶ್ರೀರಾಮನು 14 ವರ್ಷಗಳ ಕಾಲದ ವನವಾಸದಲ್ಲಿ ಬಹುತೇಕ ಸಮಯವನ್ನು ಕರ್ನಾಟಕದಲ್ಲೇ ಕಳೆದಿದ್ದಾನೆ ಎನ್ನುವುದಕ್ಕೆ ಅನೇಕ ಉದಾಹರಣೆಗಳಿದ್ದು, ಈ ಕುರಿತಾಗಿ ಈಗಾಗಲೇ ಅನೇಕ ವಿಡಿಯೋಗಳನ್ನು ನಮ್ಮ ವಾಹಿನಿಯಲ್ಲೇ ನೋಡಿದ್ದೇರಿ. ಇನ್ನು ರಾಮನ ಪರಮಭಕ್ತ ಆಂಜನೇಯ ನಮ್ಮ ಕರ್ನಾಟಕದ ಕಿಷ್ಕಿಂದೆಯ ಅಂಜನಾ ಪರ್ವತದವನು. ಇನ್ನು ಪ್ರಸ್ತುತವಾಗಿ ಅಯೋಧ್ಯೆಯಲ್ಲಿ ವಿರಾಜಮಾನವಾಗಿರುವ ಬಾಲರಾಮನ ಸುಂದರವಾದ ಮೂರ್ತಿಯ ಕೆತ್ತನೆ ಮಾಡಿದ್ದು ಸಹ ಕರ್ನಾಟಕದ ಶಿಲ್ಪಿ ಶ್ರೀ ಅರುಣ್ ಯೋಗಿರಾಜ್. ಅಂತಹ ಪವಿತ್ರ ಮೂರ್ತಿಯನ್ನು ನಿರ್ಮಿಸಲು ಬಳಸಿದ ಕೃಷ್ಣವರ್ಣದ ಕಲ್ಲು ಸಹ ನಮ್ಮ ಮೈಸೂರಿನ ಹೆಗ್ಗಡದೇವನ ಕೋಟೆಯ ಪ್ರದೇಶದ್ದೇ ಆಗಿದೆ. ಅಷ್ಟೇ ಅಲ್ಲದೆ ಆ ಮಂದಿರಕ್ಕೆ ಬಳಸಿದ 60% ಕೆಂಪು ಕಲ್ಲುಗಳು ಸಹ ಕರ್ನಾಟಕದ್ದೇ ಆಗಿದೆ. 1528ರಲ್ಲಿ ಮೊಘಲ್ ದಾಳಿಕೋರನಾದ ಬಾಬರ್ನ ಸೇನಾನಿ ಮೀರ್ ಬಾಕಿ ತನ್ನ ಒಡೆಯ ಬಾಬರ್ನನ್ನು ಮೆಚ್ಚಿಸುವ ಸಲುವಾಗಿ ಅಯೋಧ್ಯೆಯಲ್ಲಿದ್ದ ಪ್ರಭು ಶ್ರೀರಾಮನ ದೇವಾಲಯವನ್ನು ಧ್ವಂಸ ಮಾಡಿ ಆ ದೇವಾಲಯದ ಗೋಪುರಗಳನ್ನು ಕೆಡವಿ ಅದರ ಮೇಲೆ ಮಿನಾರ್ಗಳನ್ನು ಕಟ್ಟಿಸಿ ಅದಕ್ಕೆ ಬಾಬ್ರೀ ಮಸೀದಿ ಎಂದು ನಾಮಕರಣ ಮಾಡಿದ. ಈ ಕುಕೃತ್ಯದ ವಿರುದ್ಧ ಪ್ರತಿಭಟನೆಯ ಹೋರಾಟದಲ್ಲಿ ಸುಮಾರು 2000ಕ್ಕೂ ಹೆಚ್ಚಿನ ಜನರು ಅಂದು ಸಾವನ್ನಪ್ಪಿದ್ದರು. ಈ ರೀತಿ ಮಂದಿರ ಅಪವಿತ್ರಗೊಳ್ಳುತ್ತಿದೆ ಎಂಬುದನ್ನು ಅರಿತ ಅಂದಿನ ಅಲ್ಲಿನ ಅರ್ಚಕರಾಗಿದ್ದ ಶ್ರೀ ಶ್ಯಾಮಾನಂದ ಮಹಾರಾಜರವರು ವಿಗ್ರಹ ಉಳಿದರೆ ದೇಶಕ್ಕೆ ಮಾದರಿ ಎಂದು ಅವರು ಆ ಮೂಲ ವಿಗ್ರಹವನ್ನು ದೇವಾಲಯದಿಂದ ತೆಗೆದುಕೊಂಡು ಹೋಗಿ ಅಲ್ಲಿನ ಸರಿಯೂ ನದಿಯಲ್ಲಿ ಮುಳುಗಿಸಿಟ್ಟು ಮುಚ್ಚಿಡುತ್ತಾರೆ.
ಸುಮಾರು ನೂರಾರು ವರ್ಷಗಳ ಕಾಲ ಬಾಬರ್ ಮತ್ತು ಆತನ ಮುಂದಿನ ಸಂತತಿ ಮೂಲ ರಾಮನ ವಿಗ್ರಹವನ್ನು ಹುಡುಕುತ್ತಿದ್ದರೆ ಶ್ರೀ ಶ್ಯಾಮಾನಂದ ಮಹಾರಾಜರು ಬಹಳ ಸುರಕ್ಷಿತವಾಗಿ ಆ ಮೂಲ ವಿಗ್ರಹವನ್ನು ಸರಯೂ ನದಿಯಿಂದ ಹೊರತೆಗೆದು ಮಹಾರಾಷ್ಟ್ರದ ಪೈಟಾನ್ನಲ್ಲಿದ್ದ ಶ್ರೀ ಏಕನಾಥ್ ಮಹಾರಾಜರವರಿಗೆ ಶ್ರೀರಾಮ, ಸೀತಾ, ಲಕ್ಷ್ಮಣ ಮೂರ್ತಿಗಳನ್ನು ಹಸ್ತಾಂತರಿಸಿ ಇದನ್ನು ಅವರ ಆಶ್ರಮದಲ್ಲಿಟ್ಟುಕೊಂಡು ಪೂಜೆಯನ್ನು ನಡೆಸಲು ಸೂಚಿಸ್ತಾರೆ. ಆದರೆ ದತ್ತೋಪಾಸಕನಾದ ನಾನು ಶ್ರೀರಾಮನ ಮೂರ್ತಿಯನ್ನು ಹೇಗೆ ಪೂಜಿಸಲಿ ಎಂದು ಏಕನಾಥ ಮಹಾರಾಜರವರು ಪ್ರಶ್ನಿಸಿದಾಗ, ದೇವನೊಬ್ಬ ನಾಮ ಹಲವು ಎನ್ನುವಂತೆ ರಾಮ ಮತ್ತು ದತ್ತಾತ್ರೇಯರು ಇಬ್ಬರು ಒಂದೇ, ಸದ್ಯಕ್ಕೆ ಪೂಜೆ ಮಾಡಿಕೊಂಡು ಹೋಗಿ, ಸೂಕ್ತ ಸಮಯದಲ್ಲಿ ನಾನು ಹೇಳಿದವರಿಗೆ ಈ ವಿಗ್ರಹವನ್ನು ಹಸ್ತಾಂತರಿಸಿ ಎಂದು ತಿಳಿಸಿದ್ದಕ್ಕೆ ಅದಕ್ಕೆ ಒಪ್ಪಿಕೊಂಡ ಏಕನಾಥ್ ಮಹಾರಾಜರು ಕೆಲ ವರ್ಷಗಳ ಕಾಲ ಆ ವಿಗ್ರಹಗಳಿಗೆ ಪೂಜೆ ಸಲ್ಲಿಸಿದ ನಂತರ ಆ ವಿಗ್ರಹಗಳನ್ನು ಶ್ರೀ ರಾಮದಾಸ್ ಸ್ವಾಮಿ ಎಂಬುವರಿಗೆ ಹಸ್ತಾಂತರಿಸುತ್ತಾರೆ. ಈ ರೀತಿಯಾಗಿ ಅಯೋಧ್ಯೆಯ ಮೂಲ ರಾಮನ ಮೂರ್ತಿಗಳು ರಾಮದಾಸ್ ಸ್ವಾಮಿಗಳು ಮತ್ತು ಛತ್ರಪತಿ ಶಿವಾಜಿ ಮಹಾರಾಜರ ಗುರುಗಳಾದ ಶ್ರೀ ಸಮರ್ಥ ರಾಮದಾಸರು ಮತ್ತು ಅವರ ಶಿಷ್ಯ ವೃಂದದ ಬಳಿಯೇ ಸುದೀರ್ಘವಾದ ಕಾಲ ಇದ್ದು, ನಂತರ ಅದು ಕರ್ನಾಟಕದ ಹರಿಹರ ಸ್ವಾಮಿಗಳಿಗೆ ಹಸ್ತಾಂತರವಾದಾಗ ಹರಿಹರ ಸ್ವಾಮಿಗಳು ಆ ಮೂರ್ತಿಗಳನ್ನು ತುಂಗಭದ್ರಾ ತಟದಲ್ಲಿ ಆಳವಾದ ಗುಂಡಿಯನ್ನು ತೋಡಿಸಿ ಆ ವಿಗ್ರಹಗಳನ್ನು ಭೂಸಮಾಧಿ ಮಾಡಿಸಿ ಅದರೊಳಗೆ ಇದು ಮೂಲರಾಮನ ವಿಗ್ರಹ ಮತ್ತು ಅದರ ಸಂಪೂರ್ಣ ಇತಿಹಾಸವನ್ನು ಒಂದು ಕಲ್ಲಿನ ಶಾಸನವನ್ನು ಕೆತ್ತಿಸಿ ಅದನ್ನು ಸಹ ಆ ವಿಗ್ರಹದ ಜೊತೆಯಲ್ಲೇ ಭೂಮಿಯಲ್ಲಿ ಅಡಗಿಸಿಡುತ್ತಾರೆ. ಮುಂದೆ 1920ರ ಸಮಯದಲ್ಲಿ ಪ್ರಸ್ತುತ ದೇವನಹಳ್ಳಿಯ ಮೂಲದವರು ಎನ್ನಲಾದ ಆದಿಗುರು ಶ್ರೀ ಶಂಕರಾಚಾರ್ಯರಂತೆ ಭಾರತವನ್ನು ಹಲವಾರು ಬಾರಿ ಪರ್ಯಟನೆ ಮಾಡಿ ಹಿಂದೂ ಧರ್ಮದ ಪುನರುತ್ಥಾನಕ್ಕೆ ಶ್ರಮಿಸಿದ್ದಂತಹ ಸಮರ್ಥ ರಾಮದಾಸರ 11ನೇ ಶಿಷ್ಯರಾಗಿದ್ದಂತಹ ಸ್ವಾಮಿನಾರಾಯಣ ಮಹಾರಾಜ್ ಅವರು ಪ್ರಸ್ತುತ ದಕ್ಷಿಣ ಕಾಶಿ ಎಂದೇ ಕರೆಯಲ್ಪಡುವ ದಾವಣಗೆರೆ ಬಳಿಯ ಹರಿಹರದ ತುಂಗಭದ್ರಾ ನದಿ ತಟದಲ್ಲಿರುವ ಶ್ರೀ ಹರಿಹರೇಶ್ವರ ದೇವಸ್ಥಾನದಿಂದ ಸುಮಾರು 2-3 ಕಿಲೋಮೀಟರ್ ದೂರದಲ್ಲಿರುವ ಪ್ರದೇಶಕ್ಕೆ ಮೊಟ್ಟ ಮೊದಲ ಬಾರಿಗೆ ಬರುತ್ತಾರೆ. ಆರಂಭದಲ್ಲಿ ಭಜನೆ ಮತ್ತು ಸತ್ಸಂಗಗಳ ಮೂಲಕ ಅಲ್ಲಿನ ಜನರ ಮನಸ್ಸನ್ನು ಗೆದ್ದ ಶ್ರೀಗಳಿಗೆ ತುಂಗಭದ್ರಾ ನದಿಯ ತಟದಲ್ಲಿ ಸುಮಾರು ಅರ್ಧ ಅಡಿ ಎತ್ತರದ ಶ್ರೀ ಆಂಜನೇಯನ ವಿಗ್ರಹ ಸಿಕ್ಕಾಗ ಹರಿಹರದ ಅಂದಿನ ಶಾನುಭೋಗರಾಗಿದ್ದ ಶ್ರೀ ಸೀನಪ್ಪನವರಿಂದ ರಾಮನ ದೇವಾಲಯವನ್ನು ಕಟ್ಟಿಸಲು ಗುದ್ದಲಿ ಪೂಜೆ ಮಾಡಿಸ್ತಾರೆ. ಅರೆ, ಇದೇನು ಗುರುಗಳೇ, ಕೇವಲ ಆಂಜನೇಯನ ಪ್ರತಿಮೆ ಸಿಕ್ಕಿದ್ದಕ್ಕೆ ರಾಮನ ದೇವಾಲಯವನ್ನು ಕಟ್ಟಿಸ್ತಿದ್ರಲ್ಲ ಎಂದು ಪ್ರಶ್ನಿಸಿದ್ದಕ್ಕೆ, ಮೊದಲು ದೇವಾಲಯವನ್ನು ಕಟ್ಟಿಸಿ, ಆ ನಂತರ ರಾಮನು ಬಂದೇ ಬರುತ್ತಾನೆ ಎಂದು ಹೇಳಿ ಸುಮಾರು 8 ವರ್ಷಗಳ ಕಾಲದ ನಂತರ ಆ ದೇವಾಲಯ ಸಂಪೂರ್ಣವಾದಾಗ ಅಲ್ಲಿ ಅರ್ಧ ಅಡಿಯ ಆಂಜನೇಯನನ್ನು ಪ್ರತಿಷ್ಠಾಪಿಸಿ ಕೆಲ ಸಮಯದ ನಂತರ ಮತ್ತೊಮ್ಮೆ ತಮ್ಮ ಶಿಷ್ಯರೆಲ್ಲರನ್ನು ಕರೆದುಕೊಂಡು ಅದೇ ತುಂಗಭದ್ರಾ ನದಿಯ ಪ್ರದೇಶಕ್ಕೆ ಕರೆದುಕೊಂಡೋಗಿ ಅಲ್ಲಿನ ಭೂಮಿಯನ್ನು ಅಗಿಸಿದಾಗ ಅಲ್ಲಿ ಹರಿಹರ ಸ್ವಾಮಿಗಳು ಇರಿಸಿದ್ದ ಮೂಲರಾಮನ ಪ್ರತಿಮೆ ಮತ್ತು ಅದರ ಜೊತೆಗಿದ್ದ ಶಾಸನಗಳು ಸಿಗುತ್ತದೆ. ಆ ಮೂರ್ತಿಗಳನ್ನು ತೆಗೆದುಕೊಂಡು ಹೊಸದಾಗಿ ಕಟ್ಟಿಸಿದ್ದ ದೇವಾಲಯದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಲ್ಲದೆ ಇದು ಮೂಲರಾಮನೇ ಹೌದೇ ಅಲ್ಲವೇ ಎಂದು ಪ್ರಶ್ನಿಸಿದವರಿಗೆ ಆ ವಿಗ್ರಹದ ಜೊತೆಯಲ್ಲಿದ್ದ ಶಾಸನಗಳನ್ನೇ ಪುರಾವೆಯನ್ನಾಗಿಸಿ ಎಲ್ಲರ ಬಾಯಿಯನ್ನು ಮುಚ್ಚಿಸುತ್ತಾರೆ. ಸದ್ಗುರು ಸಮರ್ಥ ನಾರಾಯಣ ಮಹಾರಾಜರು ತಮ್ಮ ಆಶ್ರಮದಲ್ಲಿ ಪ್ರತಿಷ್ಠಾಪಿಸಿದ ಶ್ರೀರಾಮ, ಲಕ್ಷ್ಮಣ, ಸೀತಾದೇವಿಯ ಮೂಲ ವಿಗ್ರಹಗಳಿಗೆ ಅಂದಿನಿಂದ ಇಂದಿನವರೆಗೂ ಬಹಳ ಶ್ರದ್ಧಾಭಕ್ತಿಗಳಿಂದ ಪೂಜೆ ಸಲ್ಲಿಸಿಕೊಂಡು ಬರುತ್ತಿದ್ದು, ಇಂದಿಗೂ ಸಹ ಆ ದೇವರುಗಳ ದರ್ಶನ ಮಾಡಬಹುದಾಗಿದೆ. ಸ್ವಾಮಿಗಳು ನಿರಂತರವಾಗಿ ಲೋಕ ಕಲ್ಯಾಣಾರ್ಥವಾಗಿ ವಿವಿಧ ಹೋಮ ಹವನಾದಿಗಳನ್ನು ಮಾಡಿಸುತ್ತಾ ಬಂದಿದ್ದಲ್ಲದೆ 1986ರಲ್ಲಿ ಅತ್ಯಂತ ಅದ್ಧೂರಿಯಾಗಿ ಆಶ್ವಮೇಧ ಯಾಗವನ್ನು ಮಾಡಿಸಿದ್ದಲ್ಲದೆ ಅದಾದ ನಂತರ 100 ಕೋಟಿ ರಾಮತಾರಕ ನಾಮ ಯಜ್ಞವನ್ನು ಮಾಡಿಸುತ್ತಾರೆ. ಕೇವಲ ತಮ್ಮ ಆಶ್ರಮದಲ್ಲದೆ ದೇಶದ ನಾನಾ ಕಡೆಗಳಲ್ಲಿಯೂ ವಿವಿಧ ಭಾಗಗಳಲ್ಲಿಯೂ ಸಂಚರಿಸಿ ಶ್ರೀ ರಾಮತಾರಕ ನಾಮ ಯಜ್ಞವನ್ನು ಮಾಡಿಸುತ್ತಾರೆ. 80ರ ದಶಕದಲ್ಲಿ ರಾಮ ಮಂದಿರದ ವ್ಯಾಜ್ಯ ಇನ್ನೂ ನ್ಯಾಯಾಲಯದಲ್ಲೇ ಇರುವಾಗ ಇವರು ಸಹ ಮೊಟ್ಟ ಮೊದಲ ಬಾರಿಗೆ ತಮ್ಮ ಬಳಿ ಅಯೋಧ್ಯೆಯ ಮೂಲರಾಮನ ವಿಗ್ರಹಗಳು ಇದ್ದು ಮತ್ತು ಮಂದಿರ ಕಟ್ಟಿದ ನಂತರ ಇದೇ ಮೂರ್ತಿಗಳನ್ನು ಅಲ್ಲಿ ಮರುಪ್ರತಿಷ್ಠಾಪನೆ ಮಾಡಬೇಕು ಎಂದು ನ್ಯಾಯಾಲಯದಲ್ಲಿ ದಾವೆ ಹೂಡುವ ಮೂಲಕ ಮೂಲರಾಮನನ್ನು ಇಡೀ ದೇಶದ ಜನರಿಗೆ ಮತ್ತೊಮ್ಮೆ ನೆನಪಿಸಿಕೊಡುತ್ತಾರೆ. 1998ರ ಜುಲೈ 5ರಂದು ಸದ್ಗುರು ಸಮರ್ಥ ನಾರಾಯಣ ಮಹಾರಾಜ್ ಅವರು ಇಹಲೋಕವನ್ನು ತ್ಯಜಿಸಿದಾಗ ಮೂಲರಾಮನ ದೇವರ ಎದುರಿನಲ್ಲೇ ಗುರುಗಳ ಸಮಾಧಿಯನ್ನು ಕಟ್ಟಿಸಿ ಅದಕ್ಕೂ ಸಹ ಪ್ರತಿನಿತ್ಯ ಪೂಜೆಯನ್ನು ಮಾಡಲಾಗುತ್ತಿದೆ. ಸದ್ಗುರು ಸಮರ್ಥ ನಾರಾಯಣ ಮಹಾರಾಜರ ಆಶ್ರಮದಲ್ಲಿ ಮೂಲರಾಮನಷ್ಟೇ ಅಲ್ಲದೆ ಗುರು ದತ್ತಾತ್ರೇಯ ಪ್ರತಿಮೆಯೂ ಇದ್ದು, ಈ ಆಶ್ರಮದಲ್ಲಿ ಶಿವ ಪಂಚಾಯತನ ಪದ್ಧತಿಯಲ್ಲಿ ಅರ್ಥಾತ್ ಶಿವ, ಗಣಪತಿ, ದುರ್ಗೆ, ವಿಷ್ಣು ಮತ್ತು ಸೂರ್ಯನಾರಾಯಣ ವಿಗ್ರಹಗಳಿಗೆ ಪ್ರತಿನಿತ್ಯವೂ ತುಂಗಭದ್ರಾ ನದಿಯ ನೀರನ್ನು ತಂದು ಅದರಿಂದ ಅಭಿಷೇಕ ಮಾಡಿ ಷೋಡಶೋಪಚಾರ ಪೂಜೆಯನ್ನು ಮಾಡಲಾಗುತ್ತಿದೆ. ಇಲ್ಲಿ ಪ್ರತಿದಿನವೂ ದಾಸೋಹದ ವ್ಯವಸ್ಥೆಯೂ ಸಹ ಇದೆ. ಇದೇ ದೇವಾಲಯದ ಪ್ರಾಂಗಣದಲ್ಲೇ ಪ್ರಪಂಚದ ಯಾವ ಭಾಗದಲ್ಲೂ ಸಹ ಕಾಣದೇ ಇರುವಂತಹ ಜೋಡಿ ಆಂಜನೇಯ ದೇವಾಲಯವು ಬಹಳ ವಿಶೇಷವಾಗಿದ್ದು, ಅದರಲ್ಲಿ ಒಂದು ಕೈ ಮುಗಿದು ನಿಂತಿರುವ ರಾಮದಾಸನ ಭಂಗಿಯಲ್ಲಿದ್ದರೆ ಮತ್ತೊಂದು ಸಂಜೀವನಿ ಪರ್ವತವನ್ನು ಎತ್ತಿ ಹಿಡಿದಿರುವಂತಹ ರೂಪದ ಆಂಜನೇಯದಾಗಿದೆ. ಈ ಜೋಡಿ ಆಂಜನೇಯರ ಮಧ್ಯದಲ್ಲೇ ಶ್ರೀ ವರಾಹಸ್ವಾಮಿಯ ತೊಡೆಯ ಮೇಲೆ ಶ್ರೀ ಲಕ್ಷ್ಮಿ ಆಸೀನವಾಗಿರುವ ವಿಗ್ರಹವೂ ಸಹ ಇದ್ದು, ಅದೂ ಸಹ ಬಹಳ ನಯನ ಮನೋಹರವಾಗಿದೆ. ಇದಲ್ಲದೆ ಕೇಳಿದ್ದೆಲ್ಲವನ್ನು ಕೊಡುತ್ತಿದ್ದ ಕಾಮಧೇನುವಿನ ವಿಗ್ರಹವೂ ಸಹ ಈ ಆಶ್ರಮದಲ್ಲಿದ್ದು, ಈ ಆಶ್ರಮದ ಮತ್ತೊಂದು ವಿಶೇಷ ಆಕರ್ಷಣೆಯಾಗಿ ದೊಡ್ಡದಾದ ಗೋಶಾಲೆಯೇ ಇದ್ದು, ಅಲ್ಲಿರುವ ಗೋವುಗಳೊಂದಿಗೆ ಕೆಲ ಕಾಲ ಕಳೆದಲ್ಲಿ ನಮ್ಮ ಎಲ್ಲ ಕಷ್ಟಗಳು ಮರೆತು ಉಲ್ಲಾಸಭರಿತವಾಗುವುದರಲ್ಲಿ ಸಂದೇಹವೇ ಇಲ್ಲ. ಹರಿಹರದಿಂದ ಹೊಸಪೇಟೆಗೆ ಹೋಗುವ ಮಾರ್ಗದ ಮಧ್ಯೆ ಹರಿಹರದ ಬಸ್ ನಿಲ್ದಾಣದಿಂದ ಸುಮಾರು 2-3 ಕಿಲೋಮೀಟರ್ ದೂರದ ಗುತ್ತೂರು ಕ್ರಾಸ್ ಬಳಿ ಇರುವ ಈ ಮೂಲರಾಮನ ದೇವಸ್ಥಾನದ ಮತ್ತೊಂದು ವಿಶೇಷವೆಂದರೆ ಮೂಲರಾಮನ ಪ್ರತಿಮೆಯ ಎದುರು ಎರಡು ಕೈಗಳಿಂದಲೂ ಚಾಚಿಕೊಂಡಿರುವಂತಹ ಶಿವಲಿಂಗವಿದೆ. ಸ್ಥಳೀಯರು ಹೇಳುವ ಪ್ರಕಾರ ಆರಂಭದಲ್ಲಿ ಲಿಂಗದ ಮೇಲೆ ಈ ಕೈಗಳನ್ನು ಕೇವಲ ಬರೆಯಲಾಗಿತ್ತಂತೆ. ನಂತರ ದಿನಗಳಲ್ಲಿ ಅಚ್ಚರಿಯ ರೂಪದಲ್ಲಿ ಈ ಕೈಗಳು ಕೆತ್ತನೆ ಮಾಡಿರುವ ರೀತಿಯಲ್ಲಿ ಮೂಡಿ ಬಂದಿದ್ದು, ಅದು ದಿನದಿಂದ ದಿನಕ್ಕೆ ಬೆಳೆಯುತ್ತಿದೆಯಂತೆ. ಶತಮಾನಗಳಿಂದಲೂ ಸಮರ್ಥ ರಾಮದಾಸ ಮಹಾರಾಜರ ಆಶ್ರಮದಲ್ಲಿರುವ ಅಯೋಧ್ಯೆಯ ಮೂಲರಾಮನ ಮೂರ್ತಿಗಳ ಬಗ್ಗೆ ತನಿಖೆ ನಡೆಸುವ ಸಲುವಾಗಿ ಕೇಂದ್ರ ಗೃಹ ಸಚಿವಾಲಯದ ಕೇಂದ್ರ ತಂಡ, ಗುಪ್ತಚರ ಅಧಿಕಾರಿಗಳು ಮತ್ತು ಭಾರತೀಯ ಪುರಾತತ್ವ ಇಲಾಖೆ ಅಧಿಕಾರಿಗಳು ಸಹ ಈ ಆಶ್ರಮಕ್ಕೆ ಭೇಟಿ ನೀಡಿ ಅಲ್ಲಿನ ಮೂಲರಾಮನ ವಿಗ್ರಹಗಳು ಮತ್ತು ಅವುಗಳ ಇತಿಹಾಸದ ವಿವರಗಳನ್ನು ಪಡೆದುಕೊಂಡಿರುವುದು ಗಮನಾರ್ಹವಾಗಿದ್ದು, ವಿಗ್ರಹಗಳ ಇತಿಹಾಸದ ಬಗ್ಗೆ ಯಾವುದೇ ಮಾಹಿತಿಯನ್ನು ಇದುವರೆಗೂ ಬಹಿರಂಗಪಡಿಸಲವಾದ್ದರಿಂದ ಮೌನಂ ಸಮ್ಮತಿ ಲಕ್ಷಣಂ ಎನ್ನುವಂತೆ ಮತ್ತು ಹರಿಹರ ಸ್ವಾಮಿಗಳ ಶಿಲಾಶಾಸನದಲ್ಲಿರುವಂತೆ ಇದೇ ಮೂಲರಾಮನ ಪ್ರತಿಮೆಗಳಾಗಿರಬಹುದು ಎನ್ನುವುದು ಸಕಲ ಆಸ್ತಿಕರ ನಂಬಿಕೆಯಾಗಿದೆ. ಅಯೋಧ್ಯೆಯ ಮೂಲರಾಮನ ಬಗ್ಗೆ ಇಷ್ಟೆಲ್ಲ ಮಾಹಿತಿಗಳನ್ನು ತಿಳಿದ ನಂತರ ಇನ್ನೇಕ್ ತಡ, ಈ ವಾರಾಂತ್ಯದಲ್ಲಿ ಸ್ವಲ್ಪ ಸಮಯ ಮಾಡಿಕೊಂಡು ಹರಿಹರಕ್ಕೆ ಬಂದು ತುಂಗಭದ್ರಾ ನದಿಯಲ್ಲಿ ಮಿಂದು ಶುಚಿರ್ಭೂತರಾಗಿ ಶ್ರೀ ಹರಿಹರೇಶ್ವರನ ದರ್ಶನ ಪಡೆದು ಅಲ್ಲಿಂದ ಸಮರ್ಥ ನಾರಾಯಣ ಮಹಾರಾಜರ ಆಶ್ರಮದಲ್ಲಿರುವ ಮೂಲರಾಮನಷ್ಟೇ ಅಲ್ಲದೆ ಅಲ್ಲಿರುವ ಸಕಲ ದೇವರ ದರ್ಶನ ಪಡೆದು ಜೊತೆಗೆ ನಾರಾಯಣ ಮಹಾರಾಜರ ಸಮಾಧಿಯ ದರ್ಶನ ಪಡೆದು ಗೋಶಾಲೆಯ ಗೋವುಗಳೊಂದಿಗೆ ಕೆಲ ಕಾಲ ಕಳೆದು ಅಲ್ಲಿನ ದಾಸೋಹದಲ್ಲಿ ಪ್ರಸಾದವನ್ನು ಸ್ವೀಕರಿಸಿ ನಿಮ್ಮ ಅನುಭವವನ್ನು ನಮ್ಮೊಂದಿಗೆ ಹಂಚ್ಕೊಳ್ತೀರಿ ಅಲ್ವೇ? enantheeri?
ಇಂತಹ ಮತ್ತಷ್ಟು ಕುತೂಹಲ ಮಾಹಿತಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅದೇ ರೀತಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. enantheeri?